ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my another video. ಇದು ಗಣೇಶ ಹಬ್ಬದ ದಿನ. ಮೊದಲನೇದಾಗಿ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಾರಿ ಫಾರ್ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ವಿಡಿಯೋನು ಕೂಡ ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಪೂಜೆನ ಮುಗಿಸೋಣ ಅಂತ ಅಂದ್ಕೊಂಡೆ, ಬಟ್ ಹಿಂದಿನ ರಾತ್ರಿ ಸ್ಕಂದ ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಅವನಿಗೆ ನೋಸ್ ಬ್ಲಾಕ್ ಆಗಿ ಪದೇ ಪದೇ ಎದ್ದೇಳ್ತಾ ಇದ್ದ. ಸೊ ನನಗೂ ಕೂಡ ಬೆಳಗ್ಗೆ ಬೇಗ ಏಳಬೇಕು ಅಂತಂದರೆ ಆಗಲೇ ಇಲ್ಲ. ಹೋಲ್ ನೈಟ್ ನಿದ್ದೆ ಇರಲಿಲ್ವಲ್ಲ, ಹೇಗಿದ್ರೂ ಹಸ್ಬೆಂಡಿಗೆ ರಜಾ ಇದೆ, ನಿಧಾನ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ತಡವಾಗೇ ಎದ್ದೆ. ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸಿ ಫಸ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಜಸ್ಟು ಈಸಿ ಆಗೋ ಥರ ಒಂದು ರವೆ ಸಜ್ಜಿಗೆನ ಮಾಡಿಕೊಂಡೆ ಅಷ್ಟೇ. ನಮ್ಮ ಗಂಡನ ಮನೆಯಲ್ಲಿ ಗಣೇಶನ ಅಂದರೆ ಮಣ್ಣಿನ ಗಣೇಶನ ಕೂರಿಸೋ ಪದ್ಧತಿ ಇಲ್ಲ. ಸೊ ಹಾಗಾಗಿ ನಾನು ಪ್ರತಿ ವರ್ಷ ಮನೇಲಿರುವಂಥ ಗಣೇಶನ ವಿಗ್ರಹ ಆಗಿರ್ಬೋದು ಅಥವಾ ಗಣೇಶನ ಫೋಟೋನ ಇಟ್ಬಿಟ್ಟು ಸಿಂಪಲ್ಲಾಗಿ ಮನೇಲಿ ಪೂಜೆನ ಮಾಡ್ಕೊಳ್ತೀವಿ. ಸೊ ನೋಡಿ, ನಮ್ಮನೇಲಿ ಒಂದು ಪುಟ್ಟದಾಗಿರುವಂಥ ಬೆಳ್ಳಿ ಗಣೇಶನ ವಿಗ್ರಹ ಇದೆ. ಸೊ ಅದಕ್ಕೆ ನಾನು ಪ್ರತಿ ವರ್ಷ ಈ ರೀತಿ ಸಿಂಪಲ್ಲಾಗಿ ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಅಲಂಕಾರನ ಮಾಡಿ ಪೂಜೆನ ಮಾಡ್ತೀನಿ. ಸೊ ಕೆಲವೊಬ್ಬರ ಮನೇಲಿ ಗಣಪನ ಅಂದರೆ ಮಣ್ಣಿನ ಗಣೇಶನ ಇಡೋ ಪದ್ಧತಿ ಇರುತ್ತೆ, ಅಂಥವರು ಇನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಸೊ ನನ್ನ ತಾಯಿ ಮನೇಲಿ ಗಣೇಶನ ಇಡೋ ಪದ್ಧತಿ ಇದೆ. ಬಟ್ ಪ್ರತಿ ವರ್ಷ ನನಗೆ ಅಮ್ಮ ಫೋನ್ ಮಾಡಿ ಕರೀತಾ ಇದ್ದರು. ನನ್ನ ಹಬ್ಬಕ್ಕೆ ಅಂದರೆ ಮದುವೆ ಆದ ಹೊಸ್ತ್ರಲ್ಲಿ ಒಂದು ಮೂರು ನಾಲ್ಕು ವರ್ಷ ಕಂಟಿನ್ಯೂಸ್ ಆಗಿ ಹೋದೆ ಹಬ್ಬಕ್ಕೆ. ನಂತರ ನನಗೆ ಹೋಗ್ಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಆದರೂ ಕೂಡ ಅವರು ಪ್ರತಿ ವರ್ಷ ಒಂದು ವರ್ಷವೂ ಕೂಡ ಬಿಡದೆ ನನಗೆ ಕರೀತಾಯಿದ್ರು, ಬನ್ನಿ ಗಣೇಶ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು. ಸರಿ ಅಂತ ಹೇಳ್ತಾ ಇದ್ದೆ. ನಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಈ ವರ್ಷ ನನಗೆ ಕರೆಯೋರು ಯಾರೂ ಇಲ್ಲ ಹಬ್ಬಕ್ಕೆ ಬಾ ಅಂತ. ಸುಮಾರು ಜನ ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಕಡೆಯಿಂದ ಅರಶಿನ ಕುಂಕುಮ ಬಾಗಿಣ ಎಲ್ಲ ಕೊಡ್ತಾರೆ ಗೌರಿ ಹಬ್ಬಕ್ಕೆ. ಸೊ ನಮ್ಮ ತಾಯಿ ಮನೇಲಿ ಆ ಒಂದು ಪದ್ಧತಿ ಇರಲಿಲ್ಲ, ಹಾಗಾಗಿ ನನಗೆ ಬಾಗಿಣದ್ದು ಅಷ್ಟೊಂದೆಲ್ಲ ಗೊತ್ತಿಲ್ಲ. ಬಟ್ ಗೌರಿ ಹಬ್ಬ ಅಂತಂದರೆ ಹೆಣ್ಮಕ್ಳ ಹಬ್ಬ ಅಲ್ವಾ? ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆಯಿಂದ ಒಂದು ಪುಟ್ಟದಾಗಿ ಏನಾದರೂ ಒಂದು ಉಡುಗೊರೆ ಸಿಕ್ಕರೆ ಅದನ್ನು ವಿಶೇಷವಾಗಿ ದೊಡ್ಡದಾಗಿ ಸಂಭ್ರಮಿಸ್ತಾರೆ. ಬಟ್ ಕೆಲವೊಬ್ಬರು ಹೆಣ್ಮಕ್ಳಿಗೆ ಏನೂ ಮಾಡೋಕ್ಕಾಗಲ್ಲ, ಅವ್ರು ಪಡ್ಕೊಂಡು ಬಂದಿರೋದೇ ಅಷ್ಟು. ಯಾವುದು ಸಿಕ್ಕಿರುತ್ತೋ ಅದರಲ್ಲೇ ಖುಷಿ ಪಡಬೇಕು. ಹೇಳ್ತಾರೆ ಕೆಲವೊಬ್ಬರು, ಒಂದು ಕಡೆ ಚೆನ್ನಾಗಿದ್ರೆ ಇನ್ನೊಂದು ಕಡೆ ಚೆನ್ನಾಗಿರಲ್ಲ ಅಂತ. ಸೊ ಎಲ್ಲ ಹೆಣ್ಮಕ್ಳಿಗೂ ಹೀಗೇನಾ ಅಥವಾ ನನಗೆ ಮಾತ್ರ ಹೀಗೇನಾ ಅಂತ ಅನಿಸುತ್ತೆ. ಅಮ್ಮ ಇರೋವರೆಗೂ ಒಂದು ರೀತಿ ಆದರೆ ಅಮ್ಮ ಹೋದ ನಂತರದ್ದು ನೆನಪುಗಳು ತುಂಬಾ ಕಾಡ್ತಾ ಇದೆ. ಅಟ್ಲೀಸ್ಟ್ ಈ ಒಂದು ಹಬ್ಬ ಬಂದಾಗ, ಈ ಒಂದು ಹಬ್ಬ ಅಂತಲ್ಲ, ಪ್ರತಿ ಹಬ್ಬಗಳಲ್ಲೂ ಕೂಡ ಅವ್ರು ನನಗೆ ಫೋನ್ ಮಾಡಿ ಕರೀತಾ ಇದ್ರು. ನಾನು ಹೋಗ್ತಿದ್ನೋ ಬಿಡ್ತಿದ್ನೋ ಅದು ಸೆಕೆಂಡರಿ, ಬಟ್ ಅವ್ರು ಮಾತ್ರ ಪ್ರತಿ ಒಂದು ಹಬ್ಬಕ್ಕೂ ನನಗೆ ಕರೀತಾ ಇದ್ರು, ಬನ್ನಿ ಬಿಡುವು ಮಾಡಿಕೊಂಡು ಅಂತ ಹೇಳಿಬಿಟ್ಟು. ಈಗ ಅದನ್ನು ಕರೀಲಿಕ್ಕೆ ಕೂಡ ಯಾರೂ ಇಲ್ವಲ್ಲ ಅಂತ ಅನಿಸುತ್ತೆ ನನಗೆ. ಅವ್ರು ಇದ್ದಿದ್ರೆ ಹೀಗೆ ಮಾತಾಡ್ತಾಯಿದ್ರು, ಹಾಗೆ ಮಾತಾಡ್ತಾಯಿದ್ರು ಅಂತ ತುಂಬಾ ನೆನಪು ಮಾಡ್ಕೊಳ್ತಾ ಇರ್ತೀನಿ. ಗಣೇಶ ಅಂತಂದರೆ ನಮ್ಮ ಅಮ್ಮಂಗೆ ತುಂಬಾ ಫೇವ್ರೇಟು. ಈ ಒಂದು ಹಬ್ಬನ ತುಂಬಾ ಖುಷಿಪಟ್ಟು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ರು ಅವರು. ಇನ್ನು ಎಲ್ಲ ಬರೀ ನೆನಪಷ್ಟೇ. ಸರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ಆಗಿತ್ತು, ಹತ್ತು ಹತ್ತುವರೆ ಆಗ್ತಾ ಇತ್ತು ಪೂಜೆ ಎಲ್ಲ ಮುಗಿಸಿದಾಗ ಇವತ್ತು. ಇನ್ನು ಸ್ಕಂದನ್ಗೂ ಕೂಡ ಹೋಲ್ ನೈಟ್ ನಿದ್ದೆ ಇರಲಿಲ್ವಲ್ಲ, ಅವನು ಆರಾಮಾಗಿದ್ದಳ್ಳಿ ಅಂತ ಬಿಟ್ಟಿದ್ದೆ. ಹಸ್ಬೆಂಡು ಕೂಡ ಮಲಗಿದ್ದಾರೆ, ಅವ್ರಿಗೂ ಕೂಡ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಇನ್ನು ನಮ್ಮ ಮನೆಯಲ್ಲಿ ಪ್ರತಿ ಹಬ್ಬಗಳಲ್ಲೂ ನಾನೊಬ್ಬಳೇ ಪೂಜೆನ ಮಾಡೋದು. <laughs> ನೀವು ಸುಮಾರು ವಿಡಿಯೋಸಲ್ಲಿ ನೋಡಿರ್ತೀರ. ಸೊ ಹಸ್ಬೆಂಡ್ಗೆ ಬೆಳಗ್ಗೆ ಬೇಗ ಏಳೋದಂದರೆ ಇಷ್ಟ ಆಗೋದಿಲ್ಲ. ಸಿಗೋದೇ ಅಪರೂಪಕ್ಕೆ, ಯಾವಾಗಾದರೂ ಒಂದು ದಿವಸ ರಜೆ ಸಿಕ್ಕಿರುತ್ತೆ, ನಿನಗೆ ಈ ದಿನವೂ ನೀನು ಮಾಡಬೇಡ, ಎಬ್ಬರಿಸ್ಬೇಡ ನನ್ನ ಅಂತ ಹೇಳ್ತಾರೆ. ಇನ್ನು ಬಿಡು, ಅವ್ರಿಗೆ ಪಾಪ ಟೈಮ್ ಸಿಗೋದೇ ಕಮ್ಮಿ ಅಲ್ವಾ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಒಬ್ಬಳೇ ಎದ್ದು ಎಲ್ಲ ಪೂಜೆಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ಇನ್ನು ಅವ್ರು ಕೊನೆಯಲ್ಲಿ ಎದ್ದು ಜಸ್ಟ್ ಫ್ರೆಶ್ ಆಗಿ ದೇವರಿಗೆ ಕೈ ಮುಗೀತಾರೆ ಅಷ್ಟೇ ಅವ್ರ ಕೆಲಸ. ಮೊದಲಿಂದನೂ ಅವ್ರಿಗೆ ಯಾವುದೂ ಅಷ್ಟು ಅಭ್ಯಾಸ ಇಲ್ಲ. ಹಾಗಾಗಿ ನೋಡಿ, ನಾನು ಈ ವರ್ಷ ನಮ್ಮ ಮನೆಯಲ್ಲಿ ಗಣೇಶ ಹಬ್ಬದ ದಿನ ಈ ರೀತಿ ಸಿಂಪಲ್ ಆಗಿ ಪೂಜೆ ಮಾಡಿದ್ದೆ. ಗಣೇಶನಿಗೆ ಪ್ರಿಯವಾಗಿರುವಂಥ ಗರಿಕೆನ ಇಟ್ಟರೆ ಸಾಕಂತೆ, ಗಣೇಶ ನಾವು ಕೋರಿದ್ದೆಲ್ಲ ಸಕಲವನ್ನು ಕರುಣಿಸ್ತಾನೆ ಅಂತ ಹೇಳ್ತಾರೆ. ಸೊ ವಿಘ್ನ ನಿವಾರಕ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಇವತ್ತಿನ ದಿನ ಅಂದರೆ ಗೌರಿ ಗಣೇಶ ಹಬ್ಬದ ದಿನ ಹೊಸಲು ಪೂಜೆ ಮಾಡೋದು ಕೂಡ ತುಂಬ ಮುಖ್ಯ ಅಂತೆ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಯೂಶ್ವಲ್ ಆಗಿ ಪ್ರತಿದಿನ ಹೇಗೆ ಹೊಸಲು ಪೂಜೆ ಮಾಡ್ತೀನೋ ಹಾಗೆ ಮಾಡಿದ್ದೆ ಅಷ್ಟೇ. ಸೊ ಅದನ್ನೊಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ನೋಡಿ, ನಮ್ಮ ಮನೇಲಿ ಗಣೇಶನ ವಿಗ್ರಹ ಕೂಡ ಇದೆ. ಹಾಗೆ ಟಿ ವಿಲಿ ಗಣೇಶನ ಸಾಂಗ್ ಕೂಡ ಹಾಕ್ಕೊಂಡು ನಾನು ಪೂಜೆ ಮಾಡ್ತಾ ಇದ್ದೆ ಇವತ್ತು. ಸೊ ಈ ಪ್ರತಿದಿನ ಒಂದಲ್ಲ ಒಂದು ಸಾಂಗ್, ಅಂದರೆ ದೇವರ ಸಾಂಗ್ ಓಡ್ತಾ ಇರುತ್ತೆ ಬೆಳಗ್ಗೆ. ಸೊ ನೋಡಿದ್ರಲ್ಲ, ನಾವು ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ತುಂಬಾ ಸಿಂಪಲ್ ಆಗಿದೆ. ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ವಿ. ಸೊ ಇದು ಮಧ್ಯಾಹ್ನದ ವಿಡಿಯೋ. ಸೊ ನೋಡಿ, ಅಪ್ಪ ಮಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಟೈಮ್ ಸಿಗೋದೇ ತುಂಬ ಕಮ್ಮಿ. ಇವಾಗೆಲ್ಲ ಈ ರೀತಿ ಬರೀ ಪಜಲ್ ಜೋಡಿಸೋದು, A B C D one two three puzzles ಎಲ್ಲ ಬರುತ್ತಲ್ಲ, ಅದನ್ನು ನೀಟಾಗಿ ಅದರದ್ರ ಜಾಗಕ್ಕೆ ಫಿಟ್ ಮಾಡ್ತಾನೆ. ಇವಾಗೆಲ್ಲ ಅದನ್ನು ನೀಟಾಗಿ ಕಲ್ತ್ಕೊಂಡಿದ್ದಾನೆ. ನೆಕ್ಸ್ಟ್ ಯಾವಾಗಲಾದರೂ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಒಟ್ನಲ್ಲಿ ಈ ರೀತಿ ಏನಾದರೂ ಒಂದು ಆಕ್ಟಿವಿಟೀಸ್ ಮಾಡ್ತಾನೆ ಇರ್ತಾನೆ, ಸುಮ್ಮನೆ ಅಂತೂ ಕೂರೋದಿಲ್ಲ. ಸೊ ನಮಗೂ ಕೂಡ ಕರೀತಾ ಇರ್ತಾನೆ, ಬನ್ನಿ ಇದು ಮಾಡ್ಕೊಡಿ ಅದು ಮಾಡ್ಕೊಡಿ ಅಂತ ಹೇಳಿ.
ಸೊ ಇದು ಅತ್ತೆ ಮನೇಲಿ ಮಾಡಿರುವಂಥ ಪೂಜೆ. ಅವರು ಕೂಡ ಒಂದು ಚಿಕ್ಕದಾಗಿರುವಂಥ ಗಣೇಶನ ವಿಗ್ರಹನಿಟ್ಟು ಅದಕ್ಕೆ ಪೂಜೆ ಮಾಡಿದರು. ಅವ್ರು ನೈವೇದ್ಯಕ್ಕೆ ಅಂತ ಮೋದಕನ ಮಾಡಿದ್ರು. ಸೊ ನಂಗೂ ಕೂಡ ನೈವೇದ್ಯಕ್ಕೆ ಅಂತ ಕೊಟ್ಟು ಕಳಿಸಿದ್ರು. ಸೊ ನಾನು ಆಲ್ರೆಡಿ ನೈವೇದ್ಯಕ್ಕೆ ಅಂತ ರವೆ ಸಜ್ಜಿಗೆನ ಮಾಡಿದ್ನಲ್ವಾ, ಸೊ ಅದು ಇದು ಮೋದಕ ಎರಡು ಇಟ್ಬಿಟ್ಟು ದೇವ್ರಿಗೆ ನೈವೇದ್ಯನ ಮಾಡಿದೆ. ಇನ್ನು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಪ್ರತಿ ಹಬ್ಬನೂ ಕೂಡ ಒಂದೇ ಕಡೆ ಸೆಲೆಬ್ರೇಷನ್ ಮಾಡೋದು. ಜಸ್ಟ್ ನಮ್ಮ ಮನೇಲಿ ನಾನು ಪೂಜೆ ಎಲ್ಲ ಮುಗಿಸಿ ಬಂದಿರ್ತೀನಿ. ಹಬ್ಬದ ಅಡುಗೆ ಅಂತ ಏನಿರುತ್ತೆ ಅದು ಒಂದೇ ಮನೇಲಿ ನಾವು ಪ್ರಿಪೇರ್ ಮಾಡೋದು. ಸೊ ಹಾಗೆ ಈ ವರ್ಷ ಗಣೇಶನಿಗೆ ಪ್ರಿಯವಾಗಿರುವಂಥ ಕಡುಬು ಮತ್ತು ಮೋದಕನ ಮಾಡಿದ್ರು. ಹಾಗೆ ನಮ್ಮನೇಲಿ ಹೆಚ್ಚು ಯಾರು ಸ್ವೀಟ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್ ಮತ್ತು ಪನ್ನೀರ್ ಸ್ಟಫಿಂಗ್ನ ಮಾಡಿ ಅದರಲ್ಲೂ ಕೂಡ ಖಾರ ಮೋದಕನ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಯಾವಾಗಲಾದರೂ ಇನ್ನೊಂದು ವ್ಲಾಗಲ್ಲಿ ನಾನು ಅದರದ್ದೇ ಸಪ್ರೇಟ್ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ.
ಅಂತೆ
ತಗೋಣ.
ಎಣ್ಣೆಗೆ ಹಾಕೊಂಡು ತಡಿ ಒಂದ್ ಸ್ವಲ್ಪ.
ಏ ಬೇಡಪ್ಪ.
ಶುಗರ್ ಲೆಸ್ ಅಂತೆ.
ಇದಾ
ಸಕ್ಕರೆ ಪುಡಿ ಇದ್ರ ಪುಡಿ ಹಾಕಿ ಮಾಡ್ಯಾಳ.
ಹ್ಞೂ, ಕಡುಬು ಮೋದಕ ಮೋದಕ ಅಲ್ಲ, ಮೋದಕ ಅಲ್ಲ, ಕಡುಬಳ.
ಅದೇ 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 ಅದೇ. ಇಲ್ಲ ಅಣ್ಣ, ಎರಡು ಮೋದಕನ ಮಾಡಿ ತಿನ್ನು.
ಅವ ಅಷ್ಟು ಅವನ
ಅಷ್ಟು ಅದು ಇದು ಪಟ್ಟು ತಗೋ.
ತೊಂಬಿಡಿ, ಶುಗರ್ ಲೆಸ್ ಅಂತಲ್ಲ.
ಅವಿಷ್ಟು ಅದೇ ಹಿಟ್ಟದವು.
ಕಂದ ನಿಂಗ್ ಬೇಕು
ಯಾ ಹಿಟ್ಟೆ ಮಾಡಿದ್ದು?
ಹಾ, ಇದೇ ಹಿಟ್ಟೆ.
ಅಪ್ಪ? ಗೋಧಿ ಹಿಟ್ಟೆ,
ಗೋಧಿ ಹಿಟ್ಟ.
ಹ್ಮ್.
ಮೈದಾ ಇಲ್ಲ, ಗೋಧಿ.
ಹಾ,
ಬಂಗಾರಿ
ಮೆಹಂದಿ ಬೇಕಲ್ಲ.
ಬರೀ ಗೋಧಿ ಹಿಟ್ಟ ಪೂರ್ತಿ ಮೆತ್ತಗಾಕ ಮಿಕ್ಸ್ ಮಾಡಿ.
ಇವನಿಗೆ ಏನು ಬೇಡ, ಇವನಿಗೆ ನೋಡೋದೇ ಇಲ್ಲ ಅಂತಾನೆ ಇವನು.
ಹೊಡ್ಕೊಂತ ಹಾಕಿದ್ದು.
ಊಟ ಅಂದ್ರೆ ಬೇಡ ಇವನಿಗೆ. ಆಹಾ ಆಹಾ ಆಹಾ, ಏಯ್ ಏಯ್ ಏಯ್, ದೇವ್ರ ಹತ್ರ ಇರೋ ಹೂವೆಲ್ಲ ತಗೊಂಡ್ ಕೀಳೋದು ಸ್ಕಂದ ಹಿಂಗ?
ಅವಾಗಿನ ಎಲ್ಲಿಗೆ?
ಅಯ್ಯಯ್ಯೋ ಸ್ಕಂದ
ನಾಲ್ಕು ತಗೊಂಡ್ವಿ ನಾವು.
ಬಬ್ಬು, ಹೂ ಕಿತ್ರೆ ಏನ್ ಬರ್ತೈತಿ? ಇಲ್ಲಿ ನೋಡಿ, ಇಲ್ಲಿ ಇವ್ನು ಮಾಡ್ತಿರೋದು. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಹೂವೆಲ್ಲ ಕೀಳ್ತಾ ಇದ್ದಾನ ದೇವ್ರ ಮುಂದೆ ಇಟ್ಟಿರೋದೆಲ್ಲ.
ಇನ್ನು ಅರ್ಧ ಗಂಟೆ ಪಿಕ್ಚರ್, ಇನ್ನು ಅರ್ಧ ಗಂಟೆ.
ಹಾ.
ಸ್ಕಂದ ಹಂಗೆಲ್ಲ ಮಾಡ್ಬಾರ್ದು ಬಂಗಾರ. ಅದೇ ಕೊಡ್ತೀನಿ ನಿನಗೆ.
ಇರ್ಲಿಲ್ಲ ಅಷ್ಟೇ, ಸಣ್ಣದೇ
ಇಲ್ಲ ನೋಡ್ರಿ ಇಲ್ಲಿ, ಏನೋ ಸ್ಕಂದನ್ ಮದ್ವೆ, ಸ್ಕಂದನ್ ಮದ್ವೆ.
ಮದುವೆ ಮಾಡಿ ಏನ್ ಮಾಡ್ಬೇಕು ಸ್ಥಿತಿ ನೋಡಲ್ಲ, ಕೂತಿರೋ ನೋಡಲ್ಲ.
ಸ್ಕಂದ
ತರ ತೆಗಿಯಕ್ಕೆ ಸ್ಟೀಲಿಂಗ್ ತಗೋಬೇಕಾಯ್ತು.
ಇಲ್ಲಿತ್ತು ನೋಡು ಪ್ಲೇಟ್ ಆಗೈತಿ ಇದು.
ಅಲ್ಲೋಡು ಅಲ್ಲೋಡು, ಹೂ ಹುಡುಕಿ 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 ತಗೋತಾನೆ. ಬಾಯ್ಲಿ ಸ್ಕಂದ, ಬಾರೋ ಇಲ್ಲಿ,
ಅನ್ನ ಮಾಡಿದೆ.
ನಾನು ಉಪ್ಪಿಟ್ಟು ತಿಂದ್ಬಿಡೋಣ ಅನ್ಕೊಂಡೆ.
ಮತ್ತೆ ಇರ್ಲಿ ಅಂತ ಮಾಡಿ ಮಾಡಿ ಬರ್ತಾನೆ.
ಬಾಯ್ಲಿ ಬಾಯ್ಲಿ, ಕಿಚಿ ಕೊಡು, ಕಿಚಿ ಕೊಡು, ಕಿಚಿ ಕಿಚಿ ಕೊಡು.
ರಾತ್ರಿ ತಿನ್ನಕ್ಕೆ ತರಕಾರಿ ಎಲ್ಲ.
ರಾತ್ರಿ ಕಳ್ಳ.
ಆ ಏ ನಗ್ತೀಯ ಮಗನೇ?
ಆ ಬಬ್ಬು ಕೂದಲು ಹಾಳಾಗ್ತವು. ನಾನು ನಾನು ಇದು ಮಾಡಿದ್ರೆ, ನಾನು ಚೀರಿದ್ರೆ ನಿಂಗೆ ಖುಷಿನಾ? ಆ ಖುಷಿ ನಿಂಗೆ? ಹ್ಞೂ, ಸುವಿ ಸುವಿ, ಹಂಗೆಲ್ಲ ಮಾಡಬಾರ್ದು.
ಸೊ ನೋಡಿ ಸ್ಕಂದ ಹೇಗೆ ನನ್ನ ಕೂದಲನ್ನೆಲ್ಲ ಎಳ್ದು ಎಳ್ದು ಹಾಕ್ತಾ ಇದ್ದಾನೆ. ಅದು ಎಳ್ದಾಗ ನನಗೆ ಪೇನ್ ಆದರೆ ನಾನು ಕಿರಿಚ್ತೀನಲ್ಲ, ಆವಾಗ ಅವ್ನು ಜೋರಾಗಿ ನಗ್ತಾನೆ. ಸೊ ಅವನಿಗಿನ್ನೂ ಆ ಕೂದಲು ಎಳೆಯೋ ಅಭ್ಯಾಸ ತಪ್ಸೋಕ್ಕೆ ಆಗ್ತಾ ಇಲ್ಲ ನನ್ನಿಂದ. ಇವಾಗಂತೂ ಸಿಕ್ಕಾಬಟ್ಟೆ ತರಲೆ ಆಗಿದ್ದಾನೆ, ತುಂಬ ಹಠ ಮಾಡೋದು ಕಲ್ತಿದ್ದಾನೆ, ಹೇಳಿದ್ದು ಒಂದು ಮಾತು ಕೇಳೋದಿಲ್ಲ. ಸೊ ಹೇಳಿದ್ನಲ್ಲ, ಕ್ಯಾಬೇಜ್ ಮತ್ತು ಪನ್ನೀರ್ ಪಲ್ಯ ಥರ ಮಾಡಿಬಿಟ್ಟು ಅದನ್ನು ಸ್ಟಫಿಂಗ್ ಮಾಡಿ ಮೋದಕ ಥರ ಈ ರೀತಿ ಮಾಡಿ ಗೋಧಿ ಹಿಟ್ಟಲ್ಲಿ ಫಿಲ್ ಮಾಡಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿರೋವಂಥದ್ದು. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಹಾಗೆ ಮನೇಲಿ ಏನಾದರೂ ಒಂದು ಈ ರೀತಿ ಟ್ರೈ ಮಾಡ್ತಾನೆ ಇರ್ತಾರೆ ಡಿಫ್ರೆಂಟಾಗಿ. ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೆಕ್ಸ್ಟ್ ಯಾವಾಗಲಾದರೂ ಈ ಒಂದು ರೆಸಿಪಿನ ಶ್ಯೂರಾಗಿ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ದಿನ ಸಂಜೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀವಿ, ಮನೆ ಹತ್ರ ಇರುವಂಥ ಒಂದು ಗಣೇಶನ ದೇವಸ್ಥಾನಕ್ಕೆ. ಸೊ ಗಣೇಶ ಹಬ್ಬ ಅಲ್ವಾ, ಹಾಗಾಗಿ ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗೆ ನಮ್ಮ ಮನೆ ಸುತ್ತಮುತ್ತ ಸುಮಾರು ದೇವಸ್ಥಾನಗಳಿದೆ, ಎಷ್ಟಾಗುತ್ತೋ ಅಷ್ಟು ದೇವಸ್ಥಾನಗಳಿಗೆ ಹೋಗೋಣ ಅಂತಾನು ಕೂಡ ಅನ್ಕೊಂಡ್ವಿ. ಸೊ ಫಸ್ಟ್ ಹೋಗಿದ್ದು ನಾವು ಗಣೇಶನ ದೇವಸ್ಥಾನಕ್ಕೆ. ಇದು ನಮ್ಮ ಮನೆ ಹತ್ರನೇ ಇದೆ, ವಾಕಬಲ್ ಡಿಸ್ಟೆನ್ಸ್. ಈ ಒಂದು ದೇವಸ್ಥಾನದಲ್ಲಿ ನೂರ ಎಂಟು ಗಣೇಶಗಳಿದಾವೆ. ಸೊ ಅದು ಕೂಡ ಬಲಮೂರಿಲಿರುವಂಥ ಗಣೇಶ, ಕಲ್ಲಿನಲ್ಲಿ ಕೆತ್ತಿರುವಂಥದ್ದು, ಪುಟ್ ಪುಟ್ಟದಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಗಣೇಶ ಹಬ್ಬದಲ್ಲಿ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿರ್ತಾರೆ, ನೋಡ್ತಾ ಇದ್ದೀರಲ್ಲ. ನಿಮ್ಗೆ ಹತ್ತಿರದಿಂದ ತೋರ್ಸೋಕ್ಕಾಗ್ತಾ ಇಲ್ಲ, ತುಂಬ ಕ್ರೌಡ್ ಇದೆ. ನೋಡೋಣ ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ನಾನು ತುಂಬ ಹತ್ತಿರದಿಂದ ಕ್ಯಾಪ್ಚರ್ ಮಾಡಿರುವಂಥ ವಿಡಿಯೋನು ಕೂಡ ಅಟ್ಯಾಚ್ ಮಾಡಿರ್ತೀನಿ. ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ವಸಂತ ವಲ್ಲಭರಾಯ ದೇವಸ್ಥಾನ. ಇದು ವಸಂತಪುರದಲ್ಲಿದೆ. ಇದು ಕೂಡ ನಮ್ಮ ಮನೆಗೆ ಹತ್ರನೇ, ಅಂದರೆ ಒಂದು ಎರಡು ಕಿಲೋಮೀಟ್ರ್, ಎರಡು ಎರಡೂವರೆ ಕಿಲೋಮೀಟ್ರ್ ದೂರದಲ್ಲಿದೆ. ಆ್ಯಕ್ಚುಲಿ ಈ ಒಂದು ಟೆಂಪಲ್ಗೆ ನಾವು ವಿಸಿಟ್ ಮಾಡ್ತಾ ಇರೋದು ಫಸ್ಟ್ ಟೈಮು. ಆಲ್ಮೋಸ್ಟ್ ಒಂದು ಒಂದೂವರೆ ಎರಡು ವರ್ಷದಿಂದ ಅಂದ್ಕೊಳ್ತಾ ಇದ್ವಿ ಈ ದೇವಸ್ಥಾನಕ್ಕೆ ಹೋಗಬೇಕು ಹೋಗಬೇಕು ಅಂತ, ಆಗ್ತಾನೆ ಇರಲಿಲ್ಲ. ಇವತ್ತು ಹೇಗಿದ್ರು ಎಲ್ಲರೂ ಮನೇಲಿದ್ವಲ್ಲ ಅಂತ ಹೇಳಿ ಹೋಗಿದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬ ಹಳೇ ಕಾಲದ್ದು. ಇಲ್ಲಿರುವಂಥ ವೆಂಕಟೇಶ್ವರನ ವಿಗ್ರಹ ಕೂಡ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯ ವಿಡಿಯೋ ಶೂಟ್ ಇಲ್ಲ, ಆದರೂ ಕೂಡ ನಾನು ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನಿಜವಾಗ್ಲೂ ಆ ಮೂರ್ತಿನ ನೋಡಿದಾಗ ತಿರುಪತಿಲಿ ಇರುವಂಥ ಮಾಡೆಲ್ ಏನಿದೆ ಅದೇ ಮಾಡೆಲಲ್ಲಿದೆ. ನೋಡ್ಲಿಕ್ಕೆ ಕೂಡ ಅಷ್ಟೇ ಮುದ್ದಾಗಿದೆ ವಿಗ್ರಹ.
ಇದು ಒಂಥರ ಹಳೇ ಕಾಲದ ದೇವಸ್ಥಾನ ಅಲ್ಲ, ಏನೇನೋ ಇದೆ.
ದಶಾವತಾರ ಐತಿ,
ಮೇ ಬಿ ರಾಹುಕೇತು ಆ ಥರದ್ದೇನ.
ದಶಾವತಾರದ್ದು.
ಇನ್ನು ಈ ಒಂದು ಟೆಂಪಲಲ್ಲಿ ಪ್ರಸಾದಕ್ಕೆ ಅಂತ ಪುಳಿಯೋಗರೆನ ಕೊಟ್ಟರು. ತುಂಬಾ ಟೇಸ್ಟಿಯಾಗಿತ್ತು. ನನಗೆ ದೇವಸ್ಥಾನದ ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ದೇವಸ್ಥಾನದಲ್ಲಿ ಸಿಗುವಂಥ ಪುಳಿಯೋಗರೆ ಅಂದರೆ ಇದ್ದಿದ್ದು ಇಷ್ಟ. ಒಂದೊಂದು ಸಲ ಎರಡೆರಡು ಸಲ ಇಸ್ಕೊಂಡು ತಿಂದ್ಬಿಡ್ತೀನಿ. ಇದೇ ಜಾಗದಲ್ಲಿ ಸುಮಾರು ದೇವಸ್ಥಾನಗಳಿದೆ. ಅಮ್ಮನವ್ರ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ, ಹಾಗೆ ಶಿವನ ದೇವಸ್ಥಾನ ಕೂಡ ಇದೆ. ಒಂದೇ ಜಾಗದಲ್ಲಿ ಇಷ್ಟೊಂದು ದೇವಸ್ಥಾನ, ಜಾಗ ಕೂಡ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿದೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನ್ನಿಸ್ತಾ ಇತ್ತು ಈ ಜಾಗಕ್ಕೆ ಹೋದಾಗ. ವಸಂತ ವಲ್ಲಭರಾಯ ದೇವಸ್ಥಾನದ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನ ಕೂಡ ಇತ್ತು. ಈ ದೇವಸ್ಥಾನಕ್ಕೂ ಕೂಡ ನಾವು ಫಸ್ಟ್ ಟೈಮ್ ಹೋಗಿದ್ದು. ಇನ್ನು ಸ್ಕಂದ ಅಂತೂ ದೇವಸ್ಥಾನಕ್ಕೆ ಹೋದಾಗೆಲ್ಲ ಕಿರಿಕಿರಿ ಮಾಡ್ತಾನೆ ಇರ್ತಾನೆ. ಅವನು ದೇವಸ್ಥಾನದ ಒಳಗಡೆ ಹೋಗಬೇಡಿ ಹೋಗಬೇಡಿ ಅಂತಾನೆ ಇರ್ತಾನೆ ಯಾವಾಗ ನೋಡಿದ್ರು. ನಾವು ಅವನಿಗೆ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಹೋಗೋದ್ರಲ್ಲೇ ಸಾಕಾಗ್ಬಿಡುತ್ತೆ. ಈ ದೇವಸ್ಥಾನ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಈ ಸಾಯಿಬಾಬಾ ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಅಂತ ಉಪ್ಪಿಟ್ಟನ್ನ ಕೊಟ್ಟಿದ್ರು. ಸೂಪರ್ ಆಗಿತ್ತು. ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು ಟೇಸ್ಟು. ಒಂಥರ ಎಲ್ಲ ಮಿಕ್ಸ್ಡ್ ತರಕಾರಿಗಳನ್ನೆಲ್ಲ ಹಾಕಿ ಮಾಡಿದ್ರು. ಅದೇನೋ ಗೊತ್ತಿಲ್ಲ, ದೇವಸ್ಥಾನದಲ್ಲಿ ಮಾಡುವಂಥ ಪ್ರಸಾದಗಳು ತುಂಬಾನೇ ಟೇಸ್ಟಿ ಆಗಿರುತ್ತೆ. ನಿಜವಾಗ್ಲೂ ಅದೇನು ಅಂತ ಗೊತ್ತಾಗ್ತಿಲ್ಲ, ದೇವಸ್ಥಾನದ ಪ್ರಸಾದಕ್ಕೆ ಅಷ್ಟೊಂದು ಪವರ್ ಇರುತ್ತೆ ಅನ್ನೋ. ಇವನ್ ಆ ಪ್ರಸಾದ ತಿಂದಾಗ್ಲೂ ಅಷ್ಟೇ ಏನೋ ಒಂಥರ ನೆಮ್ಮದಿ ಸಮಾಧಾನ ಅಂತ ಅನ್ಸುತ್ತೆ.
ಸ್ಕಂದ, ಇಲ್ಲೇ ಸ್ವಲ್ಪ ಓಡಾಡ ಮನೆ. ಸ್ಕಂದ, ಇಲ್ಲಿಡು ಸ್ಕಂದ.
ಇನ್ನು ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಇಸ್ಕಾನ್ ವೈಕುಂಠಗಿರಿಗೆ. ಸೊ ಈ ಒಂದು ದೇವಸ್ಥಾನ ಇಸ್ಕಾನ್ ಯಾವ ಮಾಡೆಲಲ್ಲಿ ಇದೆ ಅಲ್ಲ, ಅದೇ ಮಾಡೆಲಲ್ಲಿ ಇದೆ. ನಮ್ಮನೆ ಹತ್ರ ತುಂಬ ಒಂದು two two and half kilometres ಆಗುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಸ್ಟೆಪ್ಸ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಭಾವ ಬರಲಿಲ್ಲ, ನೀವೇ ಹೋಗಿ ಬನ್ನಿ ಅಂತ ಹೇಳಿದರು. ಈ ಒಂದು ಟೆಂಪಲ್ ಏನಿದೆ, ನಮ್ಮ ಅಪಾರ್ಟ್ಮೆಂಟ್ ಮೇಲ್ಗಡೆ ಪೂರ್ತಿ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡ್ರೆ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ನಿಜವಾಗ್ಲೂ ಡೇ ಟೈಮಲ್ಲಿ ಬಂದರೂ ಅಷ್ಟೇ, ನೈಟ್ ಟೈಮಲ್ಲಿ ಬಂದರೂ ಅಷ್ಟೇ ಸಖತ್ತಾಗಿರುತ್ತೆ ದೇವಸ್ಥಾನದ ವ್ಯೂ ಮಾತ್ರ. ಈ ಒಂದು ಜಾಗದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಇಡೀ ಬೆಂಗಳೂರು ಕಾಣಿಸುತ್ತೇನೋ ಅಂತ ಇರಬೇಕು, ಅಷ್ಟು ಹೈಟಲ್ಲಿದೆ. ಹಾಗೆ ಇಲ್ಲಿ ಇವತ್ತು ಹಬ್ಬ ಇದ್ದಿದ್ರಿಂದ ಸಂಗೀತ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ಹಾಗೆ ಒಂದು ಚಿಕ್ಕದಾಗಿ ವಿಡಿಯೋನ ತಗೊಂಡೆ.
ಇನ್ನು ಈ ಒಂದು ವೈಕುಂಠಗಿರಿಲೂ ಕೂಡ ಅಷ್ಟೇ ಪ್ರಸಾದ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಪೊಂಗಲ್ನೇ ಮಾಡೋದಿಲ್ಲಿ, ಸಮ್ಟೈಮ್ಸ್ ಬೇರೆ ಇರುತ್ತೇನೋ ಗೊತ್ತಿಲ್ಲ, ನಾವು ಬಂದಾಗೆಲ್ಲ ಪೊಂಗಲ್ಲೇ ಮಾಡಿರ್ತಾರೆ. ಹಾಗೆ ಇವತ್ತು ಹಬ್ಬ ಅಂತ ಹೇಳ್ಬಿಟ್ಟು ರವೆ ಪಾಯಸ ಮಾಡಿದರು ಅನಿಸುತ್ತೆ. ಪಾಯಸ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಇವತ್ತು ಮೂರು ಮೂರು ದೇವಸ್ಥಾನದಲ್ಲಿ ಪ್ರಸಾದನ ಎಲ್ಲ ತಿಂದು ಹೊಟ್ಟೆ ಪೂರ್ತಿ ಆಯಿತು. ಪೊಂಗಲ್ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಅಭಯ್ ಮತ್ತೆ ಇನ್ನೊಂದು ಇನ್ನೊಂದು ಸಲ ಇಸ್ಕೊಂಡು ಬಂದು ತಿಂದ್ವಿ. ನಿಜವಾಗ್ಲೂ ಯಾರೆಲ್ಲ ನಂತರ ಮಾಡ್ತೀರಾ ದೇವಸ್ಥಾನದ ಪ್ರಸಾದನ ಎರಡೆರಡು ಸಲ ಮೂರು ಮೂರು ಸಲ ಇಸ್ಕೊಂಡು ತಿಂತೀರಾ ಅನ್ನೋದನ್ನ ನನಗೆ ತಿಳಿಸ್ಕೊಡಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಗಣೇಶ ಹಬ್ಬದ ದಿನ ಈ ರೀತಿಯಾಗಿತ್ತು. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye, thanks for watching.